ನೋಡಿ, ನಿನ್ನೆ ನುಗ್ಗೆ ಸೊಪ್ಪಿನ chutney ಮಾಡಿದ್ದೆ. ನುಗ್ಗೆ ಸೊಪ್ಪಲ್ಲಿ chutney ಮಾಡಿದ್ದೀರ ಯಾರಾದರೂ? ಮಾಡಿಲ್ಲ ಅಂದರೆ ಮಾಡ್ಕೊಂಬಿಡಿ. ಏನು ರುಚಿ ಗೊತ್ತಾ? ಬಿಸಿ ಅನ್ನದ ಮೇಲೆ chutney ಹಾಕಿದ ತಕ್ಷಣ ಯಾವಾಗ ಬಾಯಿಗಿಡೋಣ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಬಾಣಲಿ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬ್ಯಾಡಗಿ, ಗುಂಟೂರು, ಮಣಿಕಟ್ಟು 3 ಹಾಕಿ ಮೆಣಸಿನ್ಕಾಯಿಗಳನ್ನ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತ್ಯ, ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿದು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳಿ ಸೈಡ್ಗೆ. ಮತ್ತು ಅದೇ ಬಾಣಲಿಗೆ ಅರ್ಧ ಕಟ್ಟು ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದಿಡೀ ಕರಿಬೇವು ಹಾಕ್ಕೋತಾ ಇದ್ದೀನಿ. ಇದೇನು ಕ್ರಿಸ್ಪಿ ಆಗಬೇಕು ಅಂತಿಲ್ಲ, ಫ್ರೈ ಮಾಡ್ಕೊಳ್ಳಿ ಸಾಕು. ಫ್ರೈ ಆಗೋದು ನಮ್ಗೆ ಗೊತ್ತಾಗುತ್ತೆ. ಇವಾಗ ಬಿಸಿನೀರು ನೀರಿನಲ್ಲಿ ಒಂದು ಅರ್ಧ ನಿಂಬೆ ಹಣ್ಣಷ್ಟು ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀನಿ, ಅದನ್ನ ಹಾಕ್ಬಿಟ್ಟು ಎಳ್ಳು ಒಂದು 3 ಸ್ಪೂನ್ ಹಾಕ್ತಾಯಿದ್ದೀನಿ. ಹುರಿದಿರೋ ಎಳ್ಳೇನೆ, ಹುರಿದಿದ್ರೂ ಹಾಕಿದ್ರಲ್ಲಿ ಮಿಕ್ಸ್ ಮಾಡಿ ಪರವಾಗಿಲ್ಲ. ಹುರಿದಿರೋ ಎಳ್ಳು ಹಾಕಿ, ಕರಿ ಎಳ್ಳು ಹುರಿದಿಟ್ಟಿದ್ದೀನಿ, ಅದು 1 ಸ್ಪೂನು. ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಸ್ವಲ್ಪ, ಅರಿಶಿನ ಸ್ವಲ್ಪ. ಇವಾಗ ನಾವು ಫ್ರೈ ಮಾಡಿಟ್ಟಿರೋ ಮೆಣಸಿನ್ಕಾಯಿ, ಮೆಂತ್ಯ, ಜೀರಿಗೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕಿ ಬಲ್ಸ್ ಕಡೆ ಒಂದು 3-4 ಸರಿ ಅನ್ನಿ, ತರ್ತರಿಯಾಗುತ್ತೆ. ಮತ್ತು ನಾವು ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀವಲ್ವ ಬಿಸಿ ನೀರು, ಆ ನೀರನ್ನೇ ಹಾಕ್ಬಿಟ್ಟು ಇನ್ನೊಂದು ಸರಿ ಮಿಕ್ಸಿ ಹಾಕ್ಕೊಂಡು ಬನ್ನಿ. ಈಗ ಮಾಡೋದ್ರಿಂದ ಒಬ್ಬರು ಇಬ್ಬರು ಇರ್ತೀವಲ್ವ, ಕಮ್ಮಿ ಖರ್ಚಾಗುತ್ತೆ, ಆವಾಗ ಕೆಟ್ಟೋಗ್ದಿರ ಇರುತ್ತೆ. ಇದು ನೋಡಿ, ಜಕ್ಲೀಸ್ ಅವ್ರದ್ದು ಕುಸುಬಲೆಣ್ಣೆ, ಇದು wood and cold press oil. ನಾನು ಕಡಲೆಕಾಯಿ ಎಣ್ಣೆ ಇದು ಮತ್ತು ಕೊಬ್ಬರಿ ಎಣ್ಣೆ 3 ತರಿಸ್ಕೊಂಡಿದ್ದೀನಿ. ಇವಾಗ ಚಟ್ನಿಗಳಿಗೆ, chutney ಪುಡಿಗಳಿಗೆಲ್ಲ ಈ ಕುಸುಬಲೆಣ್ಣೆ ಹಾಕಿದರೆ ತುಂಬಾ ರುಚಿಯಾಗಿರುತ್ತೆ. ಯಾರಿಗೆ ಬೇಕೋ ತರಿಸ್ಕೊಳ್ಳಿ, ನಂಬರ್ ಹಾಕಿರ್ತೀನಿ ನಾನು, ಬೇಕಾದವ್ರು ಕಾಲ್ ಮಾಡಿ ತರಿಸ್ಕೊಳ್ಳಿ. ಮನೆಗೆ ಕಳಿಸ್ತಾರೆ. ನಾವು ಇಲ್ಲಿ ಹೋಗಿ ತರೋಕ್ಕಿಂತ ರೇಟೂ ಒಂದು 30-40 ರೂಪಾಯಿ ಕಮ್ಮಿನೇ ಇದೆ. ಮತ್ತು ಮನೆಗೆ ಬಂದುಬಿಡುತ್ತೆ. ಇವತ್ತು ಆರ್ಡ್ರ್ ಮಾಡಿದ್ರೆ ಸಾಕು, ನಾಳೆ ಬಂದುಬಿಡುತ್ತೆ. ಬಾಣಲಿಗೆ ಎಣ್ಣೆ, ಸಾಸಿವೆ, ಇಂಗು, ಈ chutney ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ನಾವು ಹಾಕಿದಾಗ ಎಣ್ಣೆ ನೊರೆ ಬರುತ್ತೆ, ಅದೇನು ಎಣ್ಣೆ ಜಾಸ್ತಿ ಇರಲ್ಲ. ಮತ್ತು ಈಗ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡಿ, ಮತ್ತು ಸೈಡಸ್ ನೋಡಿ ಎಣ್ಣೆ ಬಿಟ್ಕೊಳ್ಳುತ್ತೆ. ನಾವು ಬಡಿಸ್ಕೊಳ್ಳೋವಾಗ ಹಾಗೆ ಬಡಿಸ್ಕೊಂಡು ಎಣ್ಣೆ ಸೈಡಲ್ಲೇ ಬಿಡಿ, ಪರವಾಗಿಲ್ಲ. ಇವಾಗ ನಾನೊಂದು ಬೌಲಿಗೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಚೆನ್ನಾಗಿದೆ, ಯಾವಾಗ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಅನ್ನದ ಮೇಲೆ ಇದು ಹಾಕಿದ ತಕ್ಷಣ ಘಮ ಹೊಡೆಯುತ್ತೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಆರೋಗ್ಯಕರವೂ ಹೌದಲ್ವಾ? Like, share, subscribe and follow ಮಾಡಿ.